Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಂದು ಫ್ರೀಡಮ್ ಪಾರ್ಕಿನಲ್ಲಿ ಮತ್ತೆ ಬಿಸಿಯೂಟದ ಎಲ್ಲ ಕಾರ್ಮಿಕರೆಲ್ಲ ಸೇರಿಕೊಂಡು ಮತ್ತೆ ಒಂದು ದೊಡ್ಡ ಮಟ್ಟದಲ್ಲೇ pratibhatane ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಬಿಸಿ ಊಟದ ಕಾರ್ಮಿಕರೆಲ್ಲ ಸೇರಿ ಬೆಂಗಳೂರಿನ ಚಲೋ ಅನ್ನೋ ಒಂದು pratibhatane ಮಾಡ್ತಿದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಸೊ ಯಾಕೆ ಮಾಡ್ತಿದ್ದಾರೆ, ಇವರ ಬೇಡಿಕೆಗಳೇನು, ಹಾಗೆ ಇನ್ನೆರಡೇ ದಿವಸದಲ್ಲಿ ರಾಜ್ಯ ಬಜೆಟ್ ಘೋಷಣೆ ಆಗಲಿದೆ. ಸೊ ಯಾಕೆ ಇವರು ಇವಾಗ pratibhatane ನಡೆಸ್ತಾ ಇದ್ದಾರೆ, ಹಾಗೆ ಇವರು ಬೆಂಗಳೂರು ಚಲೋ ಅನ್ನೋ pratibhatane ನಡೆಸಲು ಮುಖ್ಯ ಕಾರಣಗಳೇನು, ಕಂಪ್ಲೀಟ್ ಮಾಹಿತಿ ತಿಳ್ಕೊಳ್ಳೋಣ. ಹಾಗೆ ಬಿಸಿ ಊಟದ ಕಾರ್ಮಿಕರ ಮೇಲ್ವಿಚಾರಕರಾದ ಒಬ್ಬರು ಕೂಡ ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಏನಾಗಿದೆ ಏನಿಲ್ಲ ಅಂತ ಹೇಳ್ಬಿಟ್ಟು. ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ ನೋಡ್ತಾ ಇದ್ರೆ ಎಲ್ಲರಿಗೂ thank you so much friend. So ಬೆಂಗಳೂರಿನ ಚಲೋ ಅನ್ನೋ ಒಂದು pratibhatane ಯಾಕೆ ನಡೆಸ್ತಾ ಇದ್ದಾರೆ ಬಿಸಿ ಊಟದ ಕಾರ್ಮಿಕರೆಲ್ಲರೂ ಅಂತಂದರೆ, ಕಾಂಗ್ರೆಸ್ ಪಕ್ಷ ಇವರಿಗೆ ಒಂದು ಭರವಸೆನ ಕೊಡುತ್ತೆ, ಅದೇ ಆರನೇ ಗ್ಯಾರಂಟಿ. ಸೇಮ್ ಅಂಗನವಾಡಿ ಕಾರ್ಯಕರ್ತರಿಗೆ ಯಾವ ರೀತಿ ಆರನೇ ಗ್ಯಾರಂಟಿ ಭರವಸೆ ಕೊಟ್ಟಿತ್ತು, ಸೊ ಅದೇ ಥರ ಇವರಿಗೂ ಒಂದು ಆರನೇ ಗ್ಯಾರಂಟಿ ಬಗ್ಗೆ ಒಂದು ಭರವಸೆನ ನೀಡ್ತಾರೆ. ಸೊ ಆರನೇ ಗ್ಯಾರಂಟಿ ಭರವಸೆ ಕೊಟ್ಟು ಕಾರ್ಯರೂಪಕ್ಕೆ ತಂದಿಲ್ಲ ಅನ್ನೋದು ಇವರದು ಒಂದು ಮುಖ್ಯ ಉದ್ದೇಶ. ಹಾಗೆ ಇವರ ಗ್ರ್ಯಾಚ್ಯುಟಿ ಆಗಿರ್ಬೋದು, ಇವರ ಗೌರವಧನ ಹೆಚ್ಚಳದ ಬಗ್ಗೆ ಆಗಿರ್ಬೋದು, ಈ ಥರ ಸುಮಾರು ಒಂದು ಬೇಡಿಕೆಗಳೆಲ್ಲ ಮುಂದಿಟ್ಕೊಂಡು ಬೆಂಗಳೂರು ಚಲೋ ಅನ್ನೋ pratibhatane ಗೆ ಮುಂದಾಗಿ ಮಾರ್ಚ್ 3, 2025 ಬೆಂಗಳೂರಿನ ಫ್ರೀಡಂ ಪಾರ್ಕ್ ಹತ್ರ ಇವರು pratibhatane ಯನ್ನು ನಡೆಸ್ತಾ ಇದ್ದಾರೆ. ಸೊ 2024ರಲ್ಲಿ ರಾಜ್ಯ ಬಜೆಟ್ ಮಂಡನೆ ಆದಾಗಲೇ ಇವರ ಒಂದು 1,000 ರೂಪಾಯಿ ಗೌರವಧನನ ಏರಿಕೆ ಮಾಡಿದರು. ಆದರೆ ಆಡಳಿತ ಪಕ್ಷ ಬದಲಾಗಿದ ಸಂದರ್ಭ ಇವರಿಗೆ ಯಾವುದೇ ಥರ ಗೌರವಧನ ಹೆಚ್ಚ ಕಾರ್ಯರೂಪಕ್ಕೆ ಬರಲೇ ಇಲ್ಲ. ರಾಜ್ಯದಲ್ಲಿ ಬಿಸಿ ಊಟದ ಕಾರ್ಮಿಕರು 1,18,000ಕ್ಕಿಂತ ಹೆಚ್ಚು ಕಾರ್ಮಿಕರಿದ್ದಾರೆ, ಅಡಿಗೆ ಕೆಲಸದವರಿದ್ದಾರೆ. ಸೊ ಮುಖ್ಯ ಅಡಿಗೆದಾರರಿಗೆ ಇವಾಗ ಕೊಡ್ತಾ ಇರೋ ಸಂಬಳ ಎಷ್ಟು ಅಂದರೆ 3,700 ರೂಪಾಯಿ. ಅವರ ಸಹಾಯಕಿಯಾಗಿರುವಂಥ ಅವರಿಗೆ 3,600 ರೂಪಾಯಿ ಇಷ್ಟೇ ಕೊಡ್ತಾ ಬಂದಿದೆ ಸತತವಾಗಿ, ಇಷ್ಟೇ ಇವರ ಗೌರವಧನ ಇದೆ. ಸೊ ಹೋದ 2024ರಲ್ಲಿ ಇವರ ಗೌರವಧನ 1,000 ರೂಪಾಯಿ ಏರಿಕೆ ಆಗಿತ್ತು. ಆದರೆ ಆಡಳಿತ ಪಕ್ಷ ಚೇಂಜ್ ಆಗಿರೋ ಕಾರಣದಿಂದ ಅದು 1,000 ರೂಪಾಯಿ ಹೆಚ್ಚಳದ ಗೌರವಧನ ಆದರೂ ಕೂಡ ಕಾರ್ಯರೂಪಕ್ಕೆ ಬರಲಿಲ್ಲ. ಸೊ ಈ ಥರ ಎಲ್ಲ ಕಾರಣಗಳು, ಹಾಗೆ ಇವರ ಕೆಲವೊಂದು ಬೇಡಿಕೆಗಳು, ಹಾಗೆ ಕಾಂಗ್ರೆಸ್ ಪಕ್ಷ ನೀಡಿರುವ ಆರನೇ ಗ್ಯಾರಂಟಿಯ ಭರವಸೆ, ಹಾಗೆ ಇದೆಲ್ಲ ಮುಂದಿಟ್ಕೊಂಡು ಇವರಿಗೆ ಕನಿಷ್ಠ ವೇತನ ಕೊಡಲೇಬೇಕು ಅನ್ನೋ ಒಂದು ದಿಟ್ಟಿನಲ್ಲಿ ಬೆಂಗಳೂರು ಚಲೋ ಅನ್ನೋ pratibhatane ಯನ್ನು ನಡೆಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ನಮ್ಮ sarkara ಏನಂತ ಇವರ pratibhatane ಗೆ ರಿಯಾಕ್ಟ್ ಮಾಡುತ್ತೆ, ಹಾಗೆ ಬಿಸಿ ಊಟದ ಕಾರ್ಮಿಕರ ಮೇಲ್ವಿಚಾರಕರಾದ ವ್ಯಕ್ತಿಯೊಬ್ಬರು ಕೂಡ ಬೆಂಗಳೂರು ಚಲೋ ಅನ್ನೋ pratibhatane ಗೆ ಅವರು ಕೂಡ ಸಾಥ್ ನೀಡಿದ್ದಾರೆ. ಹಾಗೆ ಕೆಲವೊಂದು ವಿಡಿಯೋ ಮೂಲಕ ಅವರ ಮನಸ್ಥಿತಿಯ ಮಾತನ್ನು ಕೂಡ ಹಂಚಿಕೊಂಡಿದ್ದಾರೆ. ಸೊ ಏನಂತ ಹೇಳಿದ್ದಾರೆ ಅಂತ ವಿಡಿಯೋನ ನೋಡ್ಕೊಂಬರೋಣ.
ಆತ್ಮೀಯ ಎಲ್ಲ ಬಿಸಿಯೂಟ ತಯಾರಕ ತಾಯಂದ್ರೆ, ಮಾರ್ಚ್ 5ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬಿಸಿಯೂಟ ತಯಾರಕರಿಗೆ ವೇತನ ಹೆಚ್ಚಳ ಮಾಡಬೇಕು ಅಂತಕ್ಕಂಥ ಒಂದು ಹೋರಾಟ AITUC ಸಂಯೋಜಿತ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ ರಾಜ್ಯ ಸಮಿತಿ ನೇತೃತ್ವದಲ್ಲಿ ಏನು ಕರೆ ಕೊಟ್ಟಿದೆ, ಈ ಒಂದು ಹೋರಾಟದಲ್ಲಿ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಬಿಸಿಯೂಟ ತಯಾರಕರು ಶಾಲೆಗಳನ್ನು ಬಂದ್ ಮಾಡಿ ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕು. ಯಾಕೆ ಅಂತ ಹೇಳಿದರೆ, ದುಡಿ ಆಳ್ತಕ್ಕಂಥ sarkara ಈಗಾಗಲೇ ನಮ್ಮನ್ನು ಬಿಸಿಯೂಟ ತಯಾರಕರನ್ನ ಸಂಪೂರ್ಣವಾಗಿ ಕಡೆಗಣಿಸಿದೆ. ಇವತ್ತು ಕೆಲಸದ ಹೊರೆ ಜಾಸ್ತಿ ಆಗಿದೆ, ಸಂಬಳ ಕಮ್ಮಿ ಇದೆ. ಆದ್ದರಿಂದ ಕಳೆದ 2 ವರ್ಷಗಳಿಂದ ಬಜೆಟ್ಗಳಲ್ಲಿ ನಮಗೆ ಯಾವುದೇ ವೇತನವನ್ನು sarkara ಏರಿಕೆ ಮಾಡಿರುವುದಿಲ್ಲ. ಆದ್ದರಿಂದ ಈ ಬರ್ತಕ್ಕಂಥ ಬಜೆಟ್ನಲ್ಲಿ ರಾಜ್ಯ sarkara ಬಿಸಿಯೂಟ ತಯಾರಕರ ವೇತನವನ್ನು ಹೆಚ್ಚಳ ಮಾಡಲೇಬೇಕು ಅಂತಕ್ಕಂಥ ಒಂದು ದಿಟ್ಟವಾದ ಹೋರಾಟವನ್ನು ನಾವು ಇವತ್ತು ಬೆಂಗಳೂರಿನಲ್ಲಿ ಮಾಡಬೇಕಾಗಿರೋದ್ರಿಂದ ತಾವೆಲ್ಲರೂ ಕೂಡ 4ನೇ ತಾರೀಕಿಂದ ಹೊರಟು ಬೆಂಗಳೂರಿಗೆ ಆಗಮಿಸಿ 5ನೇ ತಾರೀಕಿಂದ ಫ್ರೀಡಂ ಪಾರ್ಕ್ನಲ್ಲಿ ತಾವೆಲ್ಲರೂ ಗಟ್ಟಿಯಾಗಿ ಕೂರ್ತಕ್ಕಂಥ ದಿಟ್ಟತನವನ್ನು ತೋರಬೇಕು. ಈ ಒಂದು ಹೋರಾಟದಲ್ಲಿ ತಾವು ಸಂಪೂರ್ಣವಾಗಿ ಪಾಲ್ಗೊಂಡು ನಾವೇನನ್ನಾದರೂ ಪಡಿಲೇಬೇಕಂತ ಒಂದು ದಿಟ್ಟ ಮನಸ್ಸಿಂದ ತಾವೆಲ್ಲರೂ ಕೂಡ ಬೆಂಗಳೂರಿಗೆ ಬರಬೇಕು. ಯಾರು ಏನೇ ಹೇಳಿದ್ರು ತಾವು ಕೇಳಬಾರ್ದು. ಆದ್ದರಿಂದ ಕೂಡಲೇ ಎಲ್ಲರೂ ಕೂಡ ತಾವು ಬೆಂಗಳೂರಿನತ್ತ ಪ್ರಯಾಣವನ್ನು ತಾವು ಆರಂಭಿಸಬೇಕು.
ನೋಡಿದ್ರಲ್ವಾ, ಇದೇ ಥರ ಇವರ ಒಂದು pratibhatane ಮುಂದುವರಿಯುತ್ತೆ, ಇವರ ಗೌರವಧನ ಹೆಚ್ಚಳ ಮಾಡಿಲ್ಲ ಅಂದರೆ ಅನ್ನೋ ರೀತಿಲಿ ಇವರ ಮಾತಾಗಿತ್ತು. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you. Video ಕೊನೆವರೆಗೂ ನೋಡೋದಕ್ಕೆ ತಮ್ಮೆಲ್ಲರಿಗೂ thank you so much.